ಹೆಜ್ಜೆಗಳನ್ನ ಬಿಟ್ಟೋಗಿದ್ದಾರಲ್ಲ, ಅದು ಬಹಳ ಮುಖ್ಯ. ಆ ಹೆಜ್ಜೆಗಳನ್ನ ಮುಂದಿನ ಪೀಳಿಗೆಗೆ ತಲುಪಿಸೋದಿದೆಯಲ್ಲ, ಅದು ಇನ್ನೂ ಬಹಳ ಮುಖ್ಯ. ಆ ಕೆಲಸವನ್ನ ಕನ್ನಿಕಾರವರು ಮಾಡಿದ್ದಾರೆ. ಇಲ್ಲಿ ಬಹಳಷ್ಟು ವಾಣಿ ಮತ್ತು ಮತ್ತೊಬ್ಬ ಕವಿಯತ್ರಿ, ಸುಮಾರು ಸಿಂಗಾರವ್ವ, ಸುಮಾರು ಜನರನ್ನ ಇಲ್ಲಿ ಪರಿಚಯ ಮಾಡಿದ್ದಾರೆ. ತುಂಬಾ ಮಹನೀಯರಿದ್ದಾರೆ ಮಾತನಾಡುವಂತವರು. ನಾನು ಕೃತಿಯನ್ನ ಕೇವಲ ಹೆಸರುಗಳನ್ನಷ್ಟೇ ಹೇಳಿ ಒಂದಷ್ಟೇ ಮೇಲ್ನೋಟಕ್ಕಷ್ಟೇ ನಿಮ್ಗೆ ಹೇಳಿದ್ದೇನಷ್ಟೇ. ನಾನು ಪ್ರತಿ ಲೇಖನದಲ್ಲೂ ಪ್ರತಿ ವ್ಯಕ್ತಿಗಳ ಇತಿಹಾಸವನ್ನ ಹೇಳಿಕ್ಕಾಗೋದಿಲ್ಲ, ತುಂಬಾ ಲಂಬಿಸ್ಬಿಡುತ್ತೆ. ನೀವು ಎಷ್ಟು ಹೆಸರುಗಳಿದೆ ಇಲ್ಲಿ, ಸಾಹಿತ್ಯ, ಕಲೆ, ಮತ್ತೆ ಸಂಗೀತ, ಮತ್ತೆ ಸಿನಿಮಾ ಕ್ಷೇತ್ರ, SLN ಸ್ವಾಮಿಯವರು, ಇಷ್ಟು ಇದು ಒಂದಲ್ಲ ಒಂದು ಪರಿಚಯ ಮಾಡಿದ ಅಷ್ಟು ಜನರನ್ನ ಇಲ್ಲಿ ಮುಂದಿನ ಪೀಳಿಗೆಗೆ ಪರಿಚಯ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ ಕುಮಾರಿ ಲೇಖಕಿ ಕನ್ನಿಕಾರವರು. ಕೇವಲ ಕನ್ನಿಕಾ 24 ಕೃತಿಗಳಿಂದ ಬರೆದಂತಹ ಒಂದು ಗೌಣವಾದಂತಹ ಲೇಖಕಿ ಅಲ್ಲ, ಅಥವಾ ಕೆಲವಷ್ಟು ಮಕ್ಕಳ ಮಂಡ್ಯದ ನೆಲದ ಪೋಷಕರ ಭವಿಷ್ಯವನ್ನ, ಮಕ್ಕಳ ಭವಿಷ್ಯವನ್ನ ನವೋದಯದಲ್ಲಿ ನವಕನಸುಗಳನ್ನ ಕಾಣುವಂತಹ ಪ್ರತಿಭೆಗಳಿಗೆ ಅವಕಾಶವನ್ನು ಒದಗಿಸುವಂತಹ ತರಬೇತಿ ಸಂಸ್ಥೆಯನ್ನು ನಡೆಸುವುದು ಅಷ್ಟೇ ಅಲ್ಲ, ಒಬ್ಬ ಹೆಣ್ಣು ಮಗಳು ಇಂಥ ಒಂದು ಸಂಘಟನೆ ಮಾಡಿ ಇಂಥ ಒಂದು ಸಭೆ ಸಮಾರಂಭವನ್ನು ಆಯೋಜಿಸೋದಿದೆಯಲ್ಲ, ಅದು ಈಕೆನೂ ಕೂಡ ಒಂದು ಮಂಡ್ಯ ನೆಲದ ಮಹಾನುಭಾವ. ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ನಾನು ಸಂಘಟನೆ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ನಾನು ಕೂಡ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ 3 ಸಮ್ಮೇಳನ ಮಾಡಿದ್ದೀನಿ. ಜನ ತರೋದು ಬಹಳ ಕಷ್ಟ. ಸಭೆ ಹೆಂಗಾರು ಸಮಾರಂಭ ಹೆಂಗಾರು ಆಯೋಜನೆ ಮಾಡ್ಬಿಡು, ಕೇಳೋ ಕಿವಿಗಳು ತರೋದು ಬಹಳ ಕಷ್ಟ. ಕೇಳೋ ಕಿವಿಗಳು ಸುಮ್ಮನೆ ಬರಲ್ಲ, ಪ್ರೀತಿ ಇದ್ರೆ ಮಾತ್ರ ಬರೋದು. ಆದರೆ ಕನ್ನಿಕೆ ಇಷ್ಟೊಂದು ಪ್ರೀತಿ ಗಳಿಸಿದಾರಲ್ಲ, ಇಲ್ಲಿ ವೇದಿಕೆ ತುಂಬೋಗಿದೆಯಲ್ಲ, ಅದು ನನಗೆ ಬಹಳ ಖುಷಿ ಕೊಡ್ತಾ ಇರುವಂತಹದ್ದು. ಮತ್ತೆ ಇಷ್ಟೆಲ್ಲ ಈ ಕನ್ನಿಕಾ ಸಂಘಟನಾ ಕ್ಷೇತ್ರಕ್ಕೆ ಬರಬೇಕು. ಸಾಹಿತ್ಯವನ್ನ ಅರಳಿಸುವಂತಹ ಕೆಲಸ, ಸಾಹಿತ್ಯವನ್ನ ಬೆಳೆಸುವಂತಹ ಕೆಲಸ ಎಲ್ರಿಗೂ ಸಾಧ್ಯ ಇಲ್ಲ, ಎಲ್ಲರ ಕೈಯಿಂದಲೂ ಸಾಧ್ಯ ಇಲ್ಲ, ಅಥವಾ ಎಲ್ರಿಗೂ ಅಂತ ಅವಕಾಶಗಳು ಸಿಗಲ್ಲ. ಬಟ್ ಅವಕಾಶಗಳು ಇಂಥ ಪ್ರತಿಭಾನ್ವಿತರಿಗೆ ಸಿಗ್ಬೇಕು. ಸಾಹಿತ್ಯ ಸಂಘಟನೆಯ ಕೆಲಸ ಮುಂಚೂಣಿಯಲ್ಲಿ ಬಂದು ನಿಂತ್ಕೋಬೇಕಿಂತವ್ರು. ಸಾಹಿತ್ಯ ಮುಂದಿನ ತಲೆಮಾರಿಗೆ ತಲುಪಬೇಕು ಅಂತ ಅಂದ್ರೆ ಇಂಥವ್ರು ಮುಂದೆ ಬರಬೇಕು, ಆ ಕೆಲಸ ಆಗ್ಬೇಕು. ಅದನ್ನ ನಾವು ನೀವೆಲ್ಲ ಸೇರಿ ಮಾಡಬೇಕು. ಆ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸ್ವಾಮೀಜಿಗಳ ಮಹಾ ದಿವ್ಯ ಸಾನ್ನಿಧ್ಯದ ಅವರ ಎದುರಿನಲ್ಲಿ ನಾನು ಮಕ್ಕಳಿಗೆ ನಾನು ತುಂಬಾ ಲಂಬಿಸ್ಬಿಟ್ನೇನೋ ಅಂತ ಅನಿಸ್ತಾ ಇದೆ. ಯಾಕೆ ನನಗೂ ಗೊತ್ತು, ನಾನೊಬ್ಬ ಪಾಠ ಮಾಡುವಂತ ಮೇಷ್ಟ್ರು. ಮಕ್ಕಳು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದ್ಮೇಲೆ ಅವ್ರ ಹಾವಭಾವ ಹೇಗಿರ್ತದೆ ನಮ್ಮ ಕ್ಲಾಸ್ ಒಳಗಡೆ ಅಂತ. ಮುಕ್ಕಾಲು ಗಂಟೆ ಆದ್ಮೇಲೆ ಅವ್ರು ಸಿಂಬಾಲಿಕ್ ಆಗಿ ತೋರ್ತಾ ಇರ್ತಾರೆ, ಮೇಷ್ಟ್ರೇ ನೋಡಿ ನೋಡಿ ಅಂತ.
ತೋರ್ತಾ ಇರ್ತಾರೆ, ಅವ್ರು ಗೊತ್ತಾಗ್ತಾ ಇರ್ತದೆ ಅವರ ಇದು ಏನಿರ್ತದೆ ಅಂತ. ಬಟ್ ಇಲ್ಲಿ ಎಲ್ಲ ತುಂಬಾ ಮಕ್ಕಳಿರೋದ್ರಿಂದ ನೀವು ಮುಂದಿನ ಭವಿಷ್ಯದ ಮಕ್ಕಳು, ಮುಂದೆ ಪ್ರತಿಭಾನ್ವಿತರವರು. ಒಂದು ಪ್ರಹಸನವನ್ನ ಹೇಳಿ ನನ್ನ ಈ ಕೃತಿ ಪರಿಚಯದ ಈ ಮಾತಿಗೆ ವಿರಾಮ ಹೇಳ್ತೇನೆ. ನಾವು ತುಂಬಾ ಕ್ರೀಡೆಗಳನ್ನು ನೋಡಿದ್ವಿ, ಪ್ರಸಿದ್ಧ ಕ್ರೀಡೆಗಳು. ಇವತ್ತೆಲ್ಲ ಮಕ್ಕಳಿಗೆ ತುಂಬಾ ಆಕರ್ಷಣೀಯ ಅಂತ ಅಂದ್ರೆ ಕ್ರಿಕೆಟ್. ಬ್ರಿಟಿಷರು ಕೊಟ್ಟು ಹೋದಂತ ಕ್ರಿಕೆಟ್ ನಮ್ಗೆ ಬಹಳ ಅಭಿಮಾನ. ನಮ್ಮ ನೆಲದ ಕಬಡ್ಡಿ ಆಗಲಿ, ನಮ್ಮ ನೆಲದ ಖೋಖೋ ಆಗಲಿ ಅಷ್ಟು ಪ್ರಸಿದ್ಧಿ ಆಗಲ್ಲ. ನಾವ್ ಯಾವಾಗಲೂ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವಕ್ಕೆ ಒಳಗಾಗೋದು ಜಾಸ್ತಿ ನಾವು. ನಮ್ಮ ಮಕ್ಕಳು ತಿಳ್ಕೊಳ್ಬೇಕು. ಅದಕ್ಕೆ ಮೋದಿಯವರು ಏನ್ ಮಾಡಿದ್ರಂತೆ, ನಮ್ಮ ಜೀವನಕ್ಕೆ ಆಕಸ್ಮಿಕವಾಗಿ ಅನಿವಾರ್ಯವಾದ ಸಂದರ್ಭ ಒದಗಿದಾಗ ನಮ್ಮನ್ನ ನಾವು ರಕ್ಷಿಸಿಕೊಳ್ಳೋದಕ್ಕೆ ಕಲಿಬೇಕಾದಂತ ಒಂದು ಕ್ರೀಡೆ, ಕಲಿಬೇಕಾದಂತ ಒಂದು ಕ್ರೀಡೆ ಈಜು. ನಾವು ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋದಕ್ಕೆ ಅನಿವಾರ್ಯ ಸಂದರ್ಭಗಳಲ್ಲಿ ಪ್ರತಿಯೊಬ್ಬರು ಕಲ್ತಿರ್ಬೇಕು, ಲಿಂಗ ಭೇದವಿಲ್ಲದೆ, ಹೆಣ್ಣು ಗಂಡೆಂಬ ತಾರತಮ್ಯವಿಲ್ಲದೆ ಕಲ್ತಿರ್ಬೇಕು. ಅದಕ್ಕೆ ಮೋದಿಯವರು ಏನ್ ಮಾಡಿದ್ರಂತೆ, ಈ ಕ್ರೀಡೆನ ಏನಾದ್ರು ಮಾಡಿ ವಿಶ್ವ ಪ್ರಸಿದ್ಧಿ ಮಾಡಿಬಿಟ್ಟು ಎಲ್ಲ ಮಕ್ಕಳು ಈಜಿನ ಬಗ್ಗೆ ತರಬೇತಿ ಅವರಾಗಿದ್ದು ಅವರೇ ತಗೊಳ್ಳೋಂಗ ಆಗ್ಬೇಕು ಅಂತೇಳಿ, ಎಲ್ಲರೂ ಈಜುಗಾರರಾಗ್ಬೇಕು ಅಂತೇಳಿ ಅವ್ರೇನ್ ಮಾಡಿದಾರಂತೆ, ನಮ್ಮ ಭಾರತ ಸರ್ಕಾರದ ಕ್ರೀಡಾ ಮಂತ್ರಿಯನ್ನ ಎಲ್ಲ ವಿಶ್ವಸಂಸ್ಥೆ ಎಲ್ಲ ರಾಷ್ಟ್ರಗಳನ್ನ ಒಂದ್ ಕಡೆ ಸಭೆ ಕರೆಯೋದಕ್ಕೆ ಮನವಿ ಮಾಡಿದ್ರಂತೆ. ಎಲ್ಲಾ ದೇಶಗಳ ಕ್ರೀಡಾ ಮಂತ್ರಿಗಳನ್ನ ಒಂದ್ ಸಭೆಗೆ ಕರೆಸಿ ಅಲ್ಲಿ ಪ್ರಸ್ತಾವ ಇಟ್ಟರಂತೆ, ಭಾರತ ಕ್ರೀಡೆಯಲ್ಲಿ ಬಹಳ ಈಜು ಬಹಳ ಪ್ರಮುಖವಾದಂತ ಕ್ರೀಡೆ, ಇದನ್ನು ವಿಶ್ವ ಪ್ರಸಿದ್ಧಿ ಮಾಡೋಣ. ಈಗ ನಾವು ಕ್ರಿಕೆಟ್ ಅಂದ್ರೆ ಕೊಹ್ಲಿ ತಂದು ನಿಲ್ಲಿಸ್ಬಿಡ್ತೀವಿ, ಎದು ಬಿದ್ದು ಹೋಗ್ತಾರೆ, ಪ್ರಾಣನೇ ಬಿಡ್ತಾರೆ, ಬಿಟ್ಟು ಬಿಟ್ಟವ್ರೆ, ಹೌದಲ್ಲ? ಈಗ ಒಂದೊಂದು ಕ್ರೀಡೆ ಅಂದ್ರೆ ಒಬ್ಬೊಬ್ಬರನ್ನ ಲೇಬಲ್ ಮಾಡ್ಬಿಡ್ತಾರೆ. ಈಜು ಅಂದ್ರೆ ಯಾರು? ಅದಕ್ಕೆ ಅವ್ರು ಹೇಳದಂತೆ, ಯಾರಾದರೂ ಒಬ್ಬ ವಿಶ್ವ ಪ್ರಸಿದ್ಧಿ ಈಜುಗಾರನನ್ನ ತರಬೇತಿ ಮಾಡಿ ಅವನನ್ನ ಅವನ ಮೂಲಕ ಈಜನ್ನ ಪ್ರಸಿದ್ಧಿ ಮಾಡೋಣ ಎಲ್ಲ ಕಡೆಯಿಂದ. ಆಯ್ತು, ಒಪ್ಕೊಂಡ್ರು ಎಲ್ಲಾ ಸಚಿವರು, ಎಲ್ಲಾ ದೇಶದ ಸಚಿವರು ಒಪ್ಕೊಂಡ್ರಂತೆ. ಸರಿ, ಈಗ ಈ ಈಜು ಸ್ಪರ್ಧೆ ಮಾಡೋಣಪ್ಪ, ಒಬ್ಬ ವಿಶ್ವ ಪ್ರಸಿದ್ಧಿ ಈಜುಗಾರನನ್ನ ಕಂಡುಹಿಡಿಯೋಣ, ಯಾವ ದೇಶದವ್ರು ಮಾಡ್ತೀರಿ, ಆತಿಥ್ಯ ವಹಿಸ್ತೀರಿ ಅಂತ ಕೇಳಿದ್ರಂತೆ ಸಭೆಯೊಳಗಡೆ. ಆಗ ನಮ್ಮ ಭಾರತದ ಕ್ರೀಡಾ ಮಂತ್ರಿ ಎದ್ದು ನಿಂತ್ಬಿಟ್ಟು ಹೇಳದಂತೆ, ನಾವು ಆತಿಥ್ಯ ವಹಿಸ್ತೀವಿ ಭಾರತದವರು. ಆಯ್ತು, ಎಲ್ಲ ಒಪ್ಪಿಗೆ ಕೊಟ್ರು, ಆಯ್ತು ಆತಿಥ್ಯ ವಹಿಸಿ ನೀವು ಅಂತೇಳಿ. ಸರಿ ಆಯ್ತು, ಒಪ್ಕೊಂಡ್ರು. ಅಲ್ಲಿಂದ ಫೋನ್ ಮಾಡಿದ್ರು ಮೋದಿ ಅವರಿಗೆ, ಮೋದಿ ಅವರಿಗೆ ಹಿಂಗ್ ಒಪ್ಕೊಂಡ್ಬಿಟ್ಟಿದೀವಿ, ಏನ್ ಮಾಡೋದು ಅಂತ. ಅಚ್ಚ ಅಚ್ಚ ಆವೋ ಆವೋ ಮಾಡೋಣ ಅಂದ್ರು. ಆಯ್ತು, ಮೋದಿ ಅವ್ರು ಏನ್ ಮಾಡಿದ್ರು, ಯಾವ ರಾಜ್ಯದಲ್ಲಿ ಮಾಡೋಣ ಈಗ ಕ್ರೀಡೆನ, ಅದಕ್ಕೇನ್ ಮಾಡಿದ್ರು, ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳನ್ನ ಸಭೆ ಕರೆದ್ರು ಮೋದಿಯವರು. ನಮ್ಮ ಸಿದ್ದರಾಮಯ್ಯನವರು ಹೋದ್ರು ಸಭೆಗೆ.
ಸರಿ, ಸಭೆಯಲ್ಲಿ ಹೇಳ್ತಾ ಇದ್ರು ಮೋದಿಯವರು, ಹಿಂಗೆ ವಿಶ್ವಪ್ರಸಿದ್ಧ ಈಜುಗಾರರನ್ನ ಕಂಡುಹಿಡಿಬೇಕು, ಒಂದು ವಿಶ್ವಪ್ರಸಿದ್ಧವಾದಂತಹ ಒಂದು ಈಜು ಸ್ಪರ್ಧೆಯನ್ನು ಆಯೋಜನೆ ಮಾಡೋಣ, ಯಾವ ರಾಜ್ಯ ಆತಿಥ್ಯ ವಹಿಸ್ತೀರಿ ಅಂತ ಕೇಳಿದ್ರು. ಸಿದ್ದರಾಮಯ್ಯನವರು ಹಂಗೆ ಎದ್ದು ನಿಂತ್ಕೊಂಡು ಹೇಳಿದ್ರು, ಮೋದಿಯವರೇ ನಾವು ವಹಿಸ್ತೀವಿ ಕನ್ನಡಿಗರು ಅಂತ. ಮೋದಿಯವರು ಹೇಳಿದಂತೆ, ಹುಷಾರ್ ಕಣ್ರಿ ಸಿದ್ದರಾಮಯ್ಯ, ಸಿಕ್ಕಾಪಟ್ಟೆ ಜನ ಬರ್ತಾರೆ, ಎಲ್ಲ ಪ್ರಪಂಚದ ಎಲ್ಲಾ ದೇಶದ ಡೆಲಿಗೇಟ್ಸ್ಗಳು ಬರ್ತಾರೆ, ಜನ ಸೇರ್ತಾರೆ, ಲಕ್ಷಾಂತರ ಜನ ಸೇರಿಸ್ಬೇಕು, ವಿಶ್ವ ಪ್ರಸಿದ್ಧವಾದಂತ ಒಂದು ಈಜು ಸ್ಪರ್ಧೆ, ಅದಕ್ಕೆ ಒಂದು ಈಜುಕೊಳವನ್ನ ನಿರ್ಮಾಣ ಮಾಡಬೇಕು ದೊಡ್ಡದಾಗಿ, ಲಕ್ಷಾಂತರ ಜನ ಸೇರಿಸ್ಬೇಕು ಅಂತ ಸಿದ್ದರಾಮಯ್ಯನವರು ಹೇಳದಂತೆ, ಕನ್ನಡಿಗರು ಅಂತ ಏನಂತ ತಿಳ್ಕೊಂಡಿದ್ದೀರಿ, ಯೋಚನೆ ಮಾಡಬೇಡಿ, ನಾವು ಮಾಡ್ತೀವಿ, ನಾವು ಕನ್ನಡಿಗರು ನಮ್ಮ ನೆಲದಲ್ಲಿ ಮಾಡ್ತೀವಿ ಅಂತ ಹೇಳುತ್ತಂತೆ. ಸಿದ್ದರಾಮಯ್ಯನವರು ಒಪ್ಕ ಬಂದ್ಬಿಟ್ರು ರಾಜ್ಯಕ್ಕೆ. ಮತ್ತೆ ಈಗ ಎಲ್ಲಿ ಮಾಡೋಣ, ಯಾವ ಯಾವ ಜಿಲ್ಲೆಯಲ್ಲಿ ಮಾಡೋಣ? ಎಲ್ಲಾ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳನ್ನ, ಎಲ್ಲಾ ಜಿಲ್ಲೆಯ ಇವ್ರನ್ನ ಕರೆದಂತೆ, ಎಲ್ಲ DCಗಳನ್ನ. ನಮ್ಮ DC Kalikumar ಅವರು ಮತ್ತೆ ನಮ್ಮ ಉಸ್ತುವಾರಿ ಸಚಿವರಾದಂತಹ ಶ್ರೀಯುತ ಚೆಲುವರಾಯ ಸ್ವಾಮಿಯವರು ಹೋದಂತೆ ಹೇಳಿದ್ರಂತೆ ಸಿದ್ದರಾಮಯ್ಯನವರು, ಹಿಂಗ ಒಪ್ಕ ಬಂದ್ಬಿಟ್ಟಿವ್ರಿ ಕಣ್ರಿ ಮೋದಿಯವರ ಹತ್ರ, ಮಾನ ಮರ್ಯಾದೆ ಪ್ರಶ್ನೆ, ಕನ್ನಡಿಗರ ಅಸ್ಮಿತೆಯ ಪ್ರಶ್ನೆ, ಯಾವ ಜಿಲ್ಲೆಯಲ್ಲಿ ಮಾಡೋಣಪ್ಪ ಇನ್ನ ಅಂತ ಕೇಳಿದ್ರಂತೆ. ನಮ್ಮ ಕುಮಾರ್ ಅವರು ಮತ್ತೆ ಚಲುವರಾಯ ಸ್ವಾಮಿ ಅವರು ಎದ್ದಿದ್ದು ಕೇಳಿದಂತೆ, ಸರ್ ಸಿದ್ದರಾಮಯ್ಯ ಸರ್ ಯೋಚನೆ ಮಾಡಬೇಡಿ, ನಮ್ಮ ಮಂಡ್ಯದಲ್ಲಿ ಮಾಡೋಣ, ಯಾಕೆಂದ್ರೆ ಸಿಕ್ಕಾಪಟ್ಟೆ ಗದ್ದೆ ಬೈಲಂತೆ, ಆಮೇಲೆ ನಮ್ಮ ಮಂಡ್ಯದಲ್ಲಿ ಈಜುಕೊಳ ಮಾಡ್ಬೇಕು ಅಂದ್ರೆ ನೀರ್ ಬೇಕು, ನಮ್ಮಲ್ಲಿ ಆಲ್ವೇಸ್ ಕಾವೇರಿ ಜುಳ ಜುಳ, ನೀವೇನು ಯೋಚನೆ ಮಾಡಬೇಡಿ, ನಾವು ಮಂಡ್ಯದವ್ರು ಮಾಡ್ತೀವಿ ನಾವು, ನೀವು ತಲೆ ಕೆಡಿಸ್ಕೊಬೇಡಿ. ಹುಷಾರ್ ಕಡೆಯ ಚಲುವರಾಯ ಸ್ವಾಮಿ, ಗೊತ್ತಲ್ಲ ಸಿದ್ದರಾಮಯ್ಯನವ್ರು ಗೊತ್ತು. ಹಂಗಂದಂತೆ, ಹುಷಾರ್ ಕಡೆಯ, ಆ ಜನ ಸೇರಿಸ್ಬೇಕು ಕಡೆಯ, ಲಕ್ಷಾಂತರ ಜನ, ನೀವು ಯೋಚನೆ ಮಾಡಬೇಡಿ ಸರ್, ನಾವು ಸೇರಿಸ್ತೀವಿ. ಕಾಳಿಕುಮಾರ್, ನಮ್ಮ ಶ್ರೀಯುತ ಕುಮಾರ್, ಡಾಕ್ಟರ್ ಕುಮಾರ್ ಅವರು ಒಪ್ಕೊ ಬಂದ್ಬಿಟ್ರು. ನಾನು ಯಾಕೆ ಕಾಳಿಕುಮಾರ್ ಅಂತ ಅಂದ್ರೆ, ಅವ್ರು ಕಟ್ಟಿದ್ದು ಅವ್ರ ತಂದೆ ತಾಯಿ ಕಾಳಿಕುಮಾರ್, ಬಟ್ ಅದು ಹಿಂದ್ಗಡೆ ಮುಂದ್ಗಡೆ ಹಾಕೊಂಡಿದ್ದು ಕುಮಾರ್ ಅವರು. ಸಾಧನೆ ಮೂಲಕ PhD ಮಾಡಿ ಹಿಂದ್ಗಡೆ ಡಾಕ್ಟರ್ ಹಾಕೊಂಡ್ರು, ಮುಂದ್ಗಡೆ IAS ಮಾಡಿ IAS ಹಾಕೊಂಡ್ರು, ಮಕ್ಕಳು ಗೊತ್ತಾಗ್ಬೇಕು ನಮ್ಮ ಜಿಲ್ಲಾಧಿಕಾರಿ ಏನ್ ಮಾಡೋದು ಸಾಧನೆ ಅಂತ. ಸರಿ ಆಯ್ತು, ಒಪ್ಕೊಂಡು ಬಂದಿದ್ದಾಯ್ತು. ಮಂಡ್ಯದಲ್ಲಿ ಒಂದು ದೊಡ್ಡ ವಿಶ್ವ ಪ್ರಸಿದ್ಧವಾದಂತಹ, ವಿಶ್ವಕ್ಕೆ ಆದರ್ಶವಾದಂತಹ ಒಂದು ದೊಡ್ಡ ಈಜುಕೊಳ ಗದ್ದೆ ಬಯಲಿನಲ್ಲಿ ನಿರ್ಮಾಣ ಆಯ್ತು. ಲಕ್ಷಾಂತರ ಜನ ಸೇರಿಸ್ಬೇಕಲ್ಲ, ಎಲ್ಲ ಇದ್ದಲ್ಲಿ ಅದರಲ್ಲಿ ಆಟದಲ್ಲೆಲ್ಲ ಮೈಕ್ ಹಾಕ್ಬಿಟ್ಟು ಸಾರಕ್ ಶುರು ಮಾಡ್ಬಿಟ್ರು ಊರೂರಲ್ಲಿ. ಊರೂರೆಲ್ಲ ಸಾರದು ವಿಶ್ವ ಪ್ರಸಿದ್ಧವಾದಂತಹ ಒಂದು ಈಜು ಸ್ಪರ್ಧೆ ಮಂಡ್ಯದಲ್ಲಿ ನಡೀತಾ ಇದೆ ಗದ್ದೆ ಬಯಲಿನಲ್ಲಿ, ಎಲ್ಲ ಲಕ್ಷಾಂತರ ಜನ ಬರಬೇಕು, ಆಗಿರ್ತದೆ ಹೀಗಿರ್ತದೆ. ಜನ ಎಲ್ಲ ಕೇಳ್ಬೇಕಲ್ಲ ಮಂಡ್ಯ ಜನ, ಅದೇಲ್ಲ ಅದು ಅದೇಲ್ಲ ಅದು ಅನ್ಕೊಂಡು ಆಯ್ತು. ಏನ್ ಅಲ್ಲಿ ಹೇಳ್ತಾ ಹೋದ್ರು, ಆಟದಲ್ಲಿ ಅನೌನ್ಸ್ ಮಾಡ್ತಾ ಇದ್ರು, ವಿಶ್ವ ಪ್ರಸಿದ್ಧವಾದಂತಹ ಒಬ್ಬ ಈಜುಗಾರನನ್ನು ಕಂಡುಹಿಡಿಯಲಾಗುತ್ತದೆ, ಅವನಿಗೆ ಗೆದ್ದವನಿಗೆ 50 ಲಕ್ಷ ರೂಪಾಯಿ ಬಹುಮಾನ, ಚಿನ್ನದ ಕಿರೀಟವನ್ನು ಕೊಡಲಾಗುತ್ತದೆ, ಎಲ್ಲ ದೇಶದಿಂದ ಪ್ರತಿನಿಧಿಗಳು ಬರ್ತಾರೆ, ಎಲ್ಲರೂ ವಿಸಲ್ ಹಾಕ್ದಾಗ ಎಲ್ಲ ಬೀಳ್ತಾರೆ, ಬಿದ್ದಾಗ ಯಾವನಿಗೆ ಗೆಲ್ತಾನೆ ಅವನಿಗೆ ಇಷ್ಟೆಲ್ಲ ಕೊಡ್ತಾರೆ. ಆದರೆ ಏನು, ಆ ಈಜುಕೊಳ 50 ಅಡಿ ಆಳ ಇರ್ತದೆ. ಕೇಳ್ಬೇಕಲ್ಲ ಮಂಡ್ಯದವರು, ನಾವು 11 ಅಡಿ 12 ಅಡಿ ಆಳ ಇರೋ ಕಾಲಲ್ಲಿ ಹೊಡೆದಿರೋರು ನಾವು. ಓ 50 ಅಡಿ ಆಳ ಅಂತೆಲ್ಲ ಅಷ್ಟೇ ಅಲ್ಲ, 50 ಅಡಿ ಆಳದಲ್ಲಿ ಮೊಸಳೆಗಳಿರ್ತವೆ. ಈಜುಗಾರರು ಬಿದ್ದ ತಕ್ಷಣ ಮೊಸಳೆಗಳು ಮೇಲೇಳುವಷ್ಟರಲ್ಲಿ ದಡ ತಲುಪಿರಬೇಕು ಅಂತ ವಿಶೇಷವಾದಂತ ಒಂದು ಈಜು ಸ್ಪರ್ಧೆ. ಕೇಳಬೇಕಾ ಮಂಡ್ಯದವರು? ಎಲ್ಲ ಮೊಸಳೆ ಇದ್ದವಂತೆ ಕಲ, ಒಳಗ್ ಬಿದ್ದು ಈಜು ಹೊಡೆದರಂತೆಲ್ಲ, ಹಂಗೆ ಕಲ ಹಿಂಗೆ ಕಲ, ಎಲ್ಲ ಸಿಕ್ಕಾಪಟ್ಟೆ ಜನ ಸೇರ್ಬಿಟ್ರು. ಎಲ್ಲ ಚಡ್ಡಿಲಿದ್ದವ್ರು ಚಡ್ಡಿಲಿ, ಲುಂಗಿಲಿದ್ದವ್ರು ಲುಂಗಿಲಿ. ನನ್ನಂತಾನೆ ಅವನು ಸ್ವಲ್ಪ ಓದ್ಕೊಂಡಿದ್ದವನು ಪ್ಯಾಂಟ್ ಒಳಗೆ ಅಂಗಿ ಸಿಗಾಕ ಬಂದಿದ್ದ, ನೋಡೋಣ ಹೆಂಗ್ ಮಾಡ್ತಾರೆ ಅಂತ. ಲಕ್ಷಾಂತರ ಜನ ಸೇರ್ಬಿಟ್ಟಿದ್ದಾರೆ. ಎಲ್ಲ ದೇಶದ ಪ್ರತಿನಿಧಿಗಳು, ಆಟಗಾರರು ಬಂದು ನಿಂತಿದ್ದಾರೆ, ಎಲ್ಲ ಪರಿಚಯ ಮಾಡ್ತಾರೆ. First one came from America, second one from England, Germany, last one India. ಎಲ್ಲ ನಿಂತು ತಾವೇ ಪ್ರಾಕ್ಟೀಸ್ ಮಾಡ್ತಾವ್ರೆ, ಬೀಳಕ್ ರೆಡಿ ಅವ್ರೆ. ರೆಫ್ರಿ ಅನೌನ್ಸ್ ಮಾಡ್ದ, 1 2 3 ಅಂತ. ಎಲ್ಲ ಬಿದ್ದೇ ಬಿಟ್ರು. ಅನೌನ್ಸ್ ಅಲ್ಲಿ ಘೋಷಣೆಗಾರ ಮಾಡ್ತಾ ಇದ್ದಾನೆ, ಒಳಗೆ ಮೊಸಳೆಗಳಿದೆ, ಮೊಸಳೆಗಳು ಮೇಲೇಳುವಷ್ಟರಲ್ಲಿ ಎಲ್ಲ ಆಟಗಾರರು ದಡ ತಲುಪಬೇಕು. ಎಲ್ಲ ಬಿದ್ಬಿಟ್ರಾ? ವಿತಿನ್ ಎ ಸೆಕೆಂಡ್ ಒಳಗಡೆ ಆ ಕಡೆ ಒಬ್ಬ ಈಜ ಹೊಡ್ಕೋಗ್ಬಿಟ್ಟು ಹತ್ತೇ ಬಿಟ್ಟ ಮ್ಯಾಕೆ. ಆ ಕಡೆ ಇದ್ದ ರೆಫ್ರಿ ಕೈ ಹಿಡಿದು ಎತ್ತೇ ಬಿಟ್ಟ, ಎತ್ಬಿಟ್ಟ. ಅವ್ನ ಕೈ ಎತ್ಬಿಟ್ಟು ಹೇಳ್ದ, ನೀನೇ ವಿಶ್ವದ ಪ್ರಸಿದ್ಧ ಈಜುಗಾರ, ನಿನಗೆ 50 ಲಕ್ಷ ಬಹುಮಾನ, ಚಿನ್ನದ ಕಿರೀಟ ಅಂದ. ಉಸಿರು ಉಸಿರು ಬಿಡ್ದ ಹೇಳ್ದ ಅವನು, ಅಯ್ಯೋ ನಿನ್ ಚಿನ್ನದ ಕಿರೀಟದ ಮನೆ ಹಾಳಾಗೋಗ, 50 ಲಕ್ಷ ಎಕ್ಕುಟ್ಟೋಗ, ಯಾವಲ್ಲ ಅವನು ನೀರು ತಳ್ದವನು ಅಂದವ. ಅವನು ಯಾರು ಅಂದ್ರೆ ನನ್ನ ಅಂಗಿ ಸಿಗಾಕ ಹೋಗಿದ್ನಲ್ಲ, ಮುಂದ್ಗಡೆ ನಿಂತಿದ್ದ, ಮೊಸಳೆ ಹೆಂಗ್ ಬಂದವ್ ಮ್ಯಾಕೆ ನೋಡುವ ಅಂತ. ಲಕ್ಷಾಂತರ ಜನ ಸೇರಿದ್ರು. ಮುಂದೆ ಹಿಂದೋರ್ಗೆಲ್ಲ ಬರೀ ತಲೆ ಕಾಣ್ತಾ ಇದ್ದು, ಹಿಂದೋರ್ ಏನ್ ಮಾಡಿದ್ರು, ಅದೆಲ್ಲ ಬಿದ್ದವರು ಎಲ್ಲ ಬಿದ್ದವರು ಅಂತ ಹಿಂಗಂದ್ರು. ಮುಂದ್ಗಡೆಯಿಂದ ದಬಾಕಂಡ. ಮೊದ್ಲೇ ಹೇಳಿದ್ದಲ್ಲ ಮೊಸಳೆ ಅಂತ, ಈಜ ಹೊಡೆದ್ಬಿಟ್ಟ. ಆಕಸ್ಮಿಕವಾದಂತಹ ಪ್ರತಿಭೆ ಅದು, ಅವಕಾಶದಿಂದ ವಂಚಿತವಾಗಿದ್ದಂತಹ ಪ್ರತಿಭೆ ಅದು. ಬೈಕ್ ಈಜ ಹೊಡೆದಿದ್ದು, ಅದು ಕಲ್ತಿದ್ದೆ ಈಜನ ನಮ್ಮೂರ್ ಕೆರೆ ಒಳಗಡೆ, ಕಾಲುವೆ ಒಳಗಡೆ. ಯಾವ ಕೆರೆ ಒಳಗಡೆ ಕಾಲುವೆ ಒಳಗಡೆ ಈಜ ಕಲಿಯುವಾಗ ಯಾವ ಕೋಚರು 180 ಡಿಗ್ರಿ 90 ಡಿಗ್ರಿ ಹೇಳ್ಕೊಟ್ಟಿರಲ್ಲ, ಅವನೇ ಸ್ವತಃ ನೀರು ಕುಡ್ದು ಕಲ್ತಿದ್ದ ಅವನು. ಪ್ರತಿಭೆಗಳು ಎಲ್ಲರ ಮನಸ್ಸಿನಲ್ಲಿ ಇದೆ ಮಕ್ಕಳ, ನಿಮ್ಮ ಮನಸ್ಸಿನಲ್ಲಿ ಇದೆ. ನಾಳೆ ನೀವು ಒಬ್ಬ ಕನ್ನಿಕಾ ಆಗ್ಬೋದು, ನಾಳೆ ನೀವು ಒಬ್ಬರು ತಿಮ್ಮೇಗೌಡರಾಗ್ಬೋದು, ನಾಳೆ ಜಿ.ಟಿ. ವೀರಪ್ಪನವರಾಗ್ಬೋದು. ನೀವು ನಿಮ್ಮ ಮುಂದ್ಗಡೆ ಕುಂತಿರುವ ಈ ಮಹನೀಯರು ಎಲ್ಲರೂ ನೀವಾಗಬಹುದು. ಈ ವೇದಿಕೆಗಳು ನಿಮ್ಮದಾಗಬಹುದು. ನೀವು ಸಾಧನೆ ಮಾಡಬೇಕು. ಮಂಡ್ಯದ ಸಾಧಕರನ್ನ, ಈ ನೆಲದ ಸಾಧಕರನ್ನ ಅಧ್ಯಯನ ಮಾಡಬೇಕು, ಮಹಾನುಭಾವರನ್ನ ತಿಳ್ಕೊಳ್ಬೇಕು. ಈ ಮಂಡ್ಯ ಜಿಲ್ಲೆಯ ಮಹಾನುಭಾವರ ಪುಸ್ತಕ ಏನಿದೆ, ಈ ಪುಸ್ತಕದಲ್ಲಿರುವಂತಹ ಈ ಜಿಲ್ಲೆಗೆ ಸೇವೆ ಸಲ್ಲಿಸಿ ಹೋದಂತಹ ಎಷ್ಟೋ ಮಹಾಚೇತನಗಳ ಪರಿಚಯ ನಿಮ್ಗಾಗ್ಬೇಕು. ಹಂಗಾದಾಗ ಮಾತ್ರ ಈ ಕೃತಿ ಸಾರ್ಥಕತೆ ಆಗುತ್ತೆ. ಸಾರ್ಥಕತೆ ಆಗ್ಲೇಬೇಕು ಈ ಕೃತಿ. ಅರ್ಥ ಆಗ್ತಾ ಇದೆಯಾ? ಪ್ರತಿಭೆಗಳು ಎಲ್ಲರಲ್ಲೂ ಇದೆ. ಕೆಲವು ಅವಕಾಶವಿಲ್ಲದೆ ಕಬರಿ ಹೋಗುತ್ತವೆ, ಕೆಲವು ಆಕಸ್ಮಿಕ ಅವಕಾಶದಲ್ಲಿ ಅರಳುತ್ತವೆ, ಕೆಲವು ಅವಕಾಶವನ್ನ ತಾವೇ ಸೃಷ್ಟಿಸಿಕೊಳ್ಳುತ್ತವೆ. ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳುವ ಭವಿಷ್ಯದ ಮಕ್ಕಳು ನೀವಾಗಬೇಕು ಅಂತೇಳಿ ಹೇಳ್ತಾ, ಈ ಕೃತಿಯನ್ನ ಪರಿಚಯ ಮಾಡಿಕೊಳ್ಳಿಕ್ಕೆ ಒಂದು ಅದ್ಭುತವಾದಂಥ ಅವಕಾಶವನ್ನು ಕೊಟ್ಟಂತ ಸಹೋದರಿ ಕನ್ನಿಕಾರವ್ರಿಗೂ ಕೂಡ ಬಹಳ ಕೃತಜ್ಞತಾ ಪೂರ್ವಕವಾದಂಥ ನಮಸ್ಕಾರಗಳನ್ನು ತಿಳಿಸ್ತಾ, ಇಷ್ಟೊತ್ತು ನನ್ನ ಮಾತುಗಳನ್ನ ಬಹಳ ಸಹನೆಯಿಂದ ಸಹಿಸಿಕೊಂಡಿದ್ದಕ್ಕೆ ನಿಮಗೂ ಕೂಡ ಒಂದು ನಮಸ್ಕಾರವನ್ನು ಹೇಳ್ತಾ, ಕನ್ನಿಕಾರವರ ಭವಿಷ್ಯ ಇನ್ನೂ ಉಜ್ವಲ ಆಗಲಿ, ಸಂಘಟನಾ ಕ್ಷೇತ್ರಕ್ಕೆ ಬರಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಅವರ ಹೆಸರು ಇನ್ನೂ ಅಜರಾಮರವಾಗಿ ಉಳಿಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
ಪುಸ್ತಕ ಕುರಿತು.